ಪಾಕಿಸ್ತಾನದ ಬಲೂಚಿಸ್ತಾನ್ನಲ್ಲಿ ಭೀಕರ ಬಾಂಬ್ ದಾಳಿಗೆ 4 ಸಾವಾಗಿದೆ. ಬಲೂಚಿಸ್ತಾನದ ಪ್ರತ್ಯೇಕತಾವಾದಿಗಳಿಗೆ ಬಾಂಬ್ ಸ್ಫೋಟ ಅನ್ನುವಂತಹ ಮಾಹಿತಿ. ರಸ್ತೆ ಬದಿ ಬಾಂಬ್ ಸ್ಫೋಟಿಸಿ ನಾಲ್ವರನ್ನ ಬಲಿ ಪಡೆಯಲಾಗಿದೆ. ಪಾಕಿಸ್ತಾನದ ಬಲೂಚಿಸ್ತಾನ್ನಲ್ಲಿ ಭೀಕರ ಬಾಂಬ್ ದಾಳಿಯಾಗಿದೆ. ಈ ದಾಳಿಗೆ 4 ಮಂದಿ ಸಾವಿಗೀಡಾಗಿದ್ದಾರೆ. ಭೀಕರ ಬಾಂಬ್ ದಾಳಿ ಇದು. ಬಲೂಚಿಸ್ತಾನದಲ್ಲಿ ಪ್ರತ್ಯೇಕತಾವಾದಿಗಳಿಂದಾದಂತಹ ಬಾಂಬ್ ಸ್ಫೋಟ. ರಸ್ತೆ ಬದಿ ಈ ರೀತಿ ಬಾಂಬ್ ಸ್ಫೋಟಿಸಿ ನಾಲ್ವರನ್ನ ಹತ್ಯೆ ಮಾಡಿದ್ದಾರೆ ಪ್ರತ್ಯೇಕತಾವಾದಿಗಳು. ಪ್ರತ್ಯೇಕತಾವಾದಿಗಳಿಂದ ಬಾಂಬ್ ಸ್ಫೋಟ ಆಗಿದೆ. ಬಲೂಚಿಸ್ತಾನದಲ್ಲಿ ರಸ್ತೆ ಬದಿಯಲ್ಲಿಯೇ ಬಾಂಬ್ ಸ್ಫೋಟಿಸಿ ನಾಲ್ವರನ್ನ ಬಲಿ ಪಡೆದಿದ್ದಾರೆ ಪ್ರತ್ಯೇಕತಾವಾದಿಗಳು. ಕ್ಷಣ ಕ್ಷಣಕ್ಕೂ ಕೂಡ ಒಂದೊಂದು ಡೆವಲಪ್ಮೆಂಟ್ ಆಗ್ತಾ ಇದೆ. ಪಾಕಿಸ್ತಾನದ ಬಲೂಚಿಸ್ತಾನ್ನಲ್ಲಿ ಬಾಂಬ್ ದಾಳಿಯಾಗಿದೆ. ಪ್ರತ್ಯೇಕತಾವಾದಿಗಳಿಂದ ಆದಂತಹ ಬಾಂಬ್ ದಾಳಿ ಇದು. ಈ ಭೀಕರ ಬಾಂಬ್ ದಾಳಿಯಲ್ಲಿ 4 ಸಾವಾಗಿದೆ. ನಾಲ್ವರನ್ನ ಬಲಿ ಪಡೆದಿದ್ದಾರೆ ಪ್ರತ್ಯೇಕತಾವಾದಿಗಳು. ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಾದಂತಹ ಬಾಂಬ್ ಸ್ಫೋಟ. ರಸ್ತೆ ಪಕ್ಕದಲ್ಲಿಯೇ ಬಾಂಬ್ ಅನ್ನ ಸ್ಫೋಟಿಸಲಾಗಿದೆ. ಈ ಭೀಕರ ಬಾಂಬ್ ದಾಳಿಗೆ 4 ಮಂದಿ ಸತ್ತಿದ್ದಾರೆ. ಪ್ರತ್ಯೇಕತಾವಾದಿಗಳಿಂದಾದಂತಹ ಬಾಂಬ್ ಸ್ಫೋಟ ಇದು. ಭೀಕರ ಬಾಂಬ್ ದಾಳಿಯ ಹಿನ್ನೆಲೆಯಲ್ಲಿ ಆತಂಕದಲ್ಲಿದ್ದಾರೆ ಜನ. ರಸ್ತೆ ಬದಿಯೇ ಬಾಂಬ್ ಸ್ಫೋಟಿಸಲಾಗಿದೆ. ಪಾಕಿಸ್ತಾನದ ಬಲೂಚಿಸ್ತಾನ್ನಲ್ಲಿ ಪ್ರತ್ಯೇಕತಾವಾದಿಗಳಿಂದಾದಂತಹ ಬಾಂಬ್ ಸ್ಫೋಟ ಅನ್ನೋ ಮಾಹಿತಿ ಬರ್ತಾ ಇದೆ. ಸದ್ಯಕ್ಕೆ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ಈ ಬಾಂಬ್ ದಾಳಿಗೆ 4 ಸಾವಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.